ನಮಸ್ತೆ ಗೆಳೆಯರೇ, ಶ್ರೀನಿಧಿ ಯೂಟ್ಯೂಬ್ ಚಾನಲ್ನಲ್ಲಿ ಆರ್ಥಿಕವಾದ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿನ ನಾವು ಆಲ್ಟ್ ವಿಂಡೋಸ್ ಆರ್ ಅನ್ನು ಹೊಡೆದು ನಾವು ರನ್ ಕಮಾಂಡನ್ನು ಓಪನ್ ಮಾಡುತ್ತೇವೆ. ಓಪನ್ ಮಾಡಿದ ನಂತರ ಸಿ ಎ ಎಲ್ ಸಿ ಅಂತೇಳಿ ಟೈಪ್ ಮಾಡಿ ಓಕೆ ಅಂತ ಹೊಡೆದ್ರೆ ಸಾಕು, ನಮಗೆ ಕ್ಯಾಲ್ಕುಲೇಟರ್ ಓಪನ್ ಆಗುತ್ತದೆ. ಕ್ಯಾಲ್ಕುಲೇಟರ್ ಓಪನ್ ಆದಂಗೆ ನಾವು ಈಗ ಕ್ಯಾಲ್ಕುಲೇಟರ್ ಮಾಡ್ಕೋಬಹುದಾಗುತ್ತೆ, ಕ್ಯಾಲ್ಕುಲೇಟರ್ ಮಾಡ್ಕೋಬಹುದು. ನೋಡಿ, ಈಗ ನಲವತ್ತೈದು ಐದು ಇಂಟು ಒಂಬತ್ತು ಅಂತಂದ್ರೆ ಒಂಬತ್ತು ಅಂತ ಹೊಡೆದು ಈಕ್ವಲ್ ಟು ಹೊಡಿತಿದ್ದ ಹಾಗೆ ನಮಗೆ ಕ್ಯಾಲ್ಕುಲೇಷನ್ ಬರುತ್ತದೆ. ನಮಗಿದು ಬೇಡಪ್ಪ, ನಮಗೀಗ ಏಜನ್ನು ನೋಡ್ತೀವಿ ಅಂತಂದ್ರೆ ಏಜನ್ನು ನೋಡೋದಕ್ಕೆ ಇಲ್ಲಿದೆ ನೋಡಿ ಡೇಟ್ calculation ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ವಯಸ್ಸನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತದೆ. ನಮ್ಮ ವಯಸ್ಸನ್ನು ಇಲ್ಲಿ ಎಂಟ್ರಿ ಮಾಡೋದು ಹೇಗಪ್ಪ ಅಂತಂದ್ರೆ ಇಲ್ಲಿ ಎರಡು ಸಲ ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದ ನಂತರ ನಮಗೆ ಯಾವ ವರ್ಷದಲ್ಲಿ ನಾವು ಹುಟ್ಟಿದೀವಿ ಅನ್ನುವಂಥ ಒಂದು ಇಯರನ್ನು ನಾವು ಟೈಪ್ ಮಾಡಬೇಕಾಗುತ್ತೆ. ಅದಾದ ನಂತರ ಯಾವ ತಿಂಗಳಲ್ಲಿ ನಾವು ಜನಿಸಿದ್ವಿ ಅನ್ನೋದನ್ನು ನಾವು ಇದನ್ನು ಮಾಡಬೇಕಾಗುತ್ತೆ. ಅದಾದ ನಂತರ ಯಾವ ತಾರೀಕಲ್ಲಿ ಇದೀವಿ ಅಂತ ಅನ್ನೋದನ್ನು ನಾವು ಟೈಪ್ ಮಾಡಿದರೆ ಸಾಕು, ಇಲ್ಲಿ ನಮ್ಮ ವಯಸ್ಸನ್ನು calculation ಮಾಡಿ ಬಂದಿದೆ. ಮೂವತ್ತೆರಡು ವರ್ಷ ಏಳು ತಿಂಗಳು ತಿಂಗಳು ಎರಡು ವೀಕ್ ಮತ್ತು ಒಂಬ ಐದು ದಿನಗಳ ಆಗಿವೆ ಅಂತ ಹೇಳಿ ತೋರಿಸ್ತಾ ಇದೆ. ಇದೇ ತರನಾದ ಯೂಟ್ಯೂಬ್ ವಿಡಿಯೋಗಳನ್ನು ನೋಡೋದಕ್ಕೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋ ನಮ್ಮ ಮರೆಯಬೇಡಿ ಫ್ರೆಂಡ್ಸ್. Thank you.